ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಕೋರ್ಸ್ ಮೂರರಲ್ಲಿ ಭಾರತ ಸಂವಿಧಾನ ಮತ್ತು ಸರಕಾರ ಬ್ಲಾಕ್ ನಾಲ್ಕರಲ್ಲಿ ಇರುವಂತಹ ಮುಖ್ಯವಾದಂತಹ ಪ್ರಶ್ನೆಯನ್ನು ಇವತ್ತು ನೋಡುವ. ರಾಜಕೀಯ ಪಕ್ಷಗಳ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಒತ್ತಡ ಗುಂಪುಗಳ ಬಗ್ಗೆ ತಿಳ್ಕೊಳ್ಳುವ. ಒತ್ತಡ ಗುಂಪು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒತ್ತಡ ಗುಂಪಿನ ಬಗ್ಗೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಬಂದ್ ಕೇಳಿರುವಂತಹ ಪ್ರಶ್ನೆ ಅದು. ಒತ್ತಡ ಗುಂಪು ಅರ್ಥ ಮತ್ತು ವ್ಯಾಖ್ಯೆ, ಒತ್ತಡ ಗುಂಪಿನ ಬಗ್ಗೆ ಸಂಪೂರ್ಣವಾಗಿ ತಿಳಿತಾ ಹೋಗುವ ಇವತ್ತಿನ ವಿಡಿಯೋದಲ್ಲಿ. ಪ್ರತಿಯೊಂದು ರಾಜಕೀಯ ವ್ಯವಸ್ಥೆಯಲ್ಲಿಯೂ ರಾಜಕೀಯ ಅಧಿಕಾರಕ್ಕಾಗಿ ಹೋರಾಟ ನಡೆಸುವಾಗ ರಾಜಕೀಯ ಪಕ್ಷಗಳು ಮತ್ತು ಒತ್ತಡ ಗುಂಪುಗಳು ಹಿರಿದಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಅಧಿಕಾರ ಪಡೆಯುವ ಹೋರಾಟದಲ್ಲಿ ರಾಜಕೀಯ ಪಕ್ಷಗಳ ಹಾಗೆ ಒತ್ತಡ ಗುಂಪುಗಳು ನೇರವಾಗಿ ಪಾಲ್ಗೊಳ್ಳದಿದ್ದರೂ ಅವ್ಯಕ್ತವಾಗಿದ್ದು ಅಧಿಕಾರ ಪಡೆಯುವ ಗತಿ ಮತ್ತು ಸ್ವರೂಪ ನಿರ್ಧರಿಸುವಲ್ಲಿ ತಮ್ಮ ಪ್ರಭಾವ ಬೀರುತ್ತವೆ ಎಂದು ಹೇಳಬಹುದಾಗಿದೆ. ಚರಿಯವಾದ ಮತ್ತು ಅದರ ನಂತರದ ವಿದ್ಯಮಾನಗಳು ರಾಜಕೀಯ ಅಧ್ಯಯನದಲ್ಲಿ ಗುಣಾತ್ಮಕವಾದ ಬದಲಾವಣೆ ತಂದ ಪ್ರಯುಕ್ತ ರಾಜಕೀಯ ಅಧಿಕಾರ ಪಡೆಯುವ ಪ್ರಕ್ರಿಯೆಯಲ್ಲಿ ಪ್ರಭಾವ ಬೀರುವಂತಹ ಅಂಶಗಳು, ಶಕ್ತಿಗಳು ಮತ್ತು ರಚನೆಗಳ ಕಾರ್ಯಗಳನ್ನು ಅಧ್ಯಯನ ಮಾಡುವುದರ ಬಗ್ಗೆ ಹೆಚ್ಚು ಒತ್ತು ನೀಡುವಂತಾಗಿದೆ. ಪರಿಸ್ಥಿತಿ ಹೀಗಿರುವಾಗ ಗೊತ್ತುಪಡಿಸಿಕೊಂಡಿರುವ ಧ್ಯೇಯ ಉದ್ದೇಶಗಳನ್ನು ಸರಕಾರದಿಂದ ಈಡೇರಿಸಿಕೊಳ್ಳಲು ಸಂಘಟನಾತ್ಮಕವಾಗಿ ಹೋರಾಡಲು ಸಜ್ಜಾಗುವ ಮಾನವ ಗುಂಪು ಒತ್ತಡ ಗುಂಪಾಗಿ ಕಾರ್ಯನಿರ್ವಹಿಸುತ್ತದೆ. ಒತ್ತಡ ಗುಂಪುಗಳು ಸರಕಾರದ ಮೇಲೆ ಪ್ರಭಾವ ಬೀರಿ ತಮ್ಮ ಉದ್ದೇಶಿತ ಗುರಿ ಸಾಧಿಸಿಕೊಳ್ಳುವುದು ರಾಜಕೀಯ ಅಧ್ಯಯನದಲ್ಲಿ ಇತ್ತೀಚೆಗೆ ಹೆಚ್ಚೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಅಂದರೆ ಅವರು ಹೇಳುವ ಪ್ರಕಾರ ಈ ಒತ್ತಡ ಗುಂಪುಗಳು ಮತ್ತು ರಾಜಕೀಯ ಪಕ್ಷಗಳು ಎರಡೂ ಕೂಡ ರಾಜಕೀಯದ ಅಧಿಕಾರಕ್ಕಾಗಿ ಹೋರಾಟ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎರಡು ಅಂದರೆ ರಾಜಕೀಯ ಪಕ್ಷಗಳು ಹಾಗೆಯೇ ಒತ್ತಡ ಗುಂಪುಗಳು ತುಂಬಾ ಹಿರಿದಾದ ಪಾತ್ರವನ್ನು ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅಧಿಕಾರ ಪಡೆಯುವಂತಹ ಒಂದು ಹೋರಾಟ ಇದೆಯಲ್ಲ, ಅಧಿಕಾರ ಸಿಗಬೇಕು, ಆ ಅಧಿಕಾರ ನನಗೆ ಸಿಗಬೇಕು ಅಥವಾ ನನ್ನ ತಂಡದವರಿಗೆ ಸಿಗಬೇಕು ಅನ್ನುವಂಥ ಹೋರಾಟದಲ್ಲಿ ರಾಜಕೀಯ ಪಕ್ಷ ಯಾವ ರೀತಿ ಹೋಗ್ತದೆ ಅದೇ ರೀತಿಯಾಗಿ ಒತ್ತಡ ಗುಂಪುಗಳು ಕೂಡ ನೇರವಾಗಿ ಪಾಲ್ಗೊಳ್ ಪಾಲ್ಗೊಳ್ಳದಿದ್ರೂ ಕೂಡ ಅದೇನು ಮಾಡ್ತದೆ ಅಂದರೆ ಅವ್ಯಕ್ತವಾಗಿ ಅದು ಅದು ಅಲ್ಲಿ ಹೋಗ್ತದೆ. ಅದು ಅಂದರೆ ಒಂದು ರಾಜಕೀಯ ಅಧ್ಯಯನದಲ್ಲಿ ಗುಣಾತ್ಮಕವಾದ ಬದಲಾವಣೆ ತಂದ ಪ್ರಯುಕ್ತ ರಾಜಕೀಯ ಅಧಿಕಾರ ಪಡೆಯುವ ಪ್ರಕ್ರಿಯೆಯಲ್ಲಿ ಅದು ಪ್ರಭಾವವನ್ನು ಬೀರುವಂಥ ಅಂಶಗಳನ್ನು ಹೊಂದಿದೆ ಅಂತ ಹೇಳ್ತಾರೆ. ಒತ್ತಡ ಗುಂಪು ಅಂದರೆ ಏನು? ಒತ್ತಡ ಗುಂಪು ಅಂತ ಕರೆಯುವಂಥದ್ದು ಒತ್ತಡ ಗುಂಪುಗಳನ್ನು ಹಿತಾಸಕ್ತಿಯ ಗುಂಪುಗಳು ಎಂದು ಸಹ ಕರೆಯಲಾಗುತ್ತದೆ. ಹಿತಾಸಕ್ತಿಯೊಂದನ್ನು ರಕ್ಷಿಸಿ ಬೆಳೆಸುವುದಕ್ಕಾಗಿ ಜೊತೆಗೂಡುವ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಕ್ಕೆ ಒತ್ತಡ ಗುಂಪು ಅಂತ ಕರೀತಾರೆ. ಏನು ಒತ್ತಡ ಗುಂಪು ಅಂದರೆ ಏನು? ಒತ್ತಡ ಗುಂಪು ಅಂತ ಯಾವುದಕ್ಕೆ ಕರೀತಾರೆ? ಹಿತಾಸಕ್ತಿಯ ಗುಂಪು ಇದೆಯಲ್ಲ, ಒಂದು ಆಸಕ್ತಿ ಇರುವಂತಹ ಹಿತಾಸಕ್ತಿಗಳ ಗುಂಪು ಎಂದು ಕರೆಯುವಂಥದ್ದು ಒತ್ತಡ ಗುಂಪು. ಈ ಹಿತಾಸಕ್ತಿಯೊಂದನ್ನು ರಕ್ಷಿಸಿ ಬೆಳೆಸುವುದಕ್ಕಾಗಿ ಜೊತೆಗೂಡುವಂತಹ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘ, ಜೊತೆಗೂಡುವ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಕ್ಕೆ ಒತ್ತಡ ಗುಂಪು ಅಂತ ಕರೆಯಲಾಗುವಂಥದ್ದು. ರಾಜಕೀಯ ಪಕ್ಷ ರಾಷ್ಟ್ರ ಮಟ್ಟ ಅಥವಾ ಪ್ರಾದೇಶಿಕ ಮಟ್ಟದಲ್ಲಿದ್ದು ವಿಶಾಲವಾದ ರಾಷ್ಟ್ರೀಯ ಅಥವಾ ವರ್ಗೀಯ ಹಿತಾಸಕ್ತಿ ಪ್ರತಿನಿಧಿಸಲು ನಿರ್ದಿಷ್ಟ ಕಾರ್ಯನೀತಿ, ಕಾರ್ಯಯೋಜನೆ ಮತ್ತು ಸಾಮಾನ್ಯವಾದ ರಾಜಕೀಯ ಭಾಗ ಭಾವನೆಯನ್ನು ಹೊಂದಿರ್ತದೆ. ಆದರೆ ಇಲ್ಲಿ ಒತ್ತಡ ಗುಂಪುಗಳು ಇದಕ್ಕೆ ಪ್ರತಿಯಾಗಿ ಸೀಮಿತವಾದ ನಿರ್ದಿಷ್ಟ ಆಸಕ್ತಿಗಳನ್ನು ಹೊಂದಿದ್ದು ಚುನಾವಣಾ ಕಣಕ್ಕಿಳಿಯದೆ ಸರಕಾರವನ್ನು ನೇರವಾಗಿ ನಿಯಂತ್ರಿಸದೆ ಸರಕಾರದ ಆಡಳಿತಾತ್ಮಕ ಮತ್ತು ಶಾಸನೀಯ ಕಾರ್ಯಗಳ ಮೇಲೆ ಪ್ರಭಾವ ಬೀರುವುದರ ಮೂಲಕ ಅದರ ಮೇಲೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಒತ್ತಡಗಳನ್ನು ತಂದು ತನ್ನ ಆಸಕ್ತಿಯನ್ನು ಈಡೇರಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿರುತ್ತದೆ. ಸಮಾನ ಹಿತಾಸಕ್ತಿಯನ್ನು ಸಾಧಿಸುವ ಸಲುವಾಗಿ ಸಂಘಟಿತವಾದ ಮಾನವ ಸಮುದಾಯವನ್ನು ಹಿತಾಸಕ್ತಿ ಗುಂಪು ಎಂದು ಹೇಳಬಹುದು. ಈ ಹಿತಾಸಕ್ತಿ ಸಾಧಿಸುವ ದಿಸೆಯಲ್ಲಿ ಒತ್ತಡ ಹೇರುವ ತಂತ್ರಗಳನ್ನು ಬಳಸುವುದರಿಂದ ಇದನ್ನು ಒತ್ತಡ ಗುಂಪು ಅಂತ ಕರೆಯುವಂಥದ್ದು. ಒತ್ತಡ ಗುಂಪು ಅಂತ ಹೇಳಿದರೆ ಅದು ಒಂದು ಹಿತಾಸಕ್ತಿಯ ಗುಂಪು. ಹಿತಾಸಕ್ತಿ ಒಂದನ್ನು ರಕ್ಷಿಸಿ ಅದನ್ನು ಬೆಳೆಸುವುದಕ್ಕಾಗಿ ಜೊತೆಗೂಡುವಂತಹ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಟನೆ. ಇಲ್ಲಿ ಯಾವುದೇ ಒಂದು ಗುಂಪು ಅಂತ ಹೇಳಿದರೆ ಆ ಗುಂಪಿನಲ್ಲಿ ಇರುವವರು ಯಾರು? ಗುಂಪು ಅಂತ ಹೇಳಿದರೆ ಅದರಲ್ಲಿ ಇರುವಂಥವರು ಮನುಷ್ಯರು ಅಲ್ವಾ, ಸದಸ್ಯರು ಅಥವಾ ವ್ಯಕ್ತಿಗಳು ಅಂತ ಹೇಳ್ತೇವೆ. ಈ ವ್ಯಕ್ತಿಗಳು ಏನು ಮಾಡ್ತಾರೆ? ಸ್ವಯಂ ಪ್ರೇರಿತವಾಗಿ ತಮ್ಮ ಒಂದು ಇಷ್ಟದಿಂದ ಒಂದು ಸಂಘಟನೆಯನ್ನು ಮಾಡ್ತಾರೆ. ಆ ಒಂದು ಸ್ವಯಂ ಪ್ರೇರಿತ ಸಂಘಕ್ಕೆ ಏನು ಹೇಳ್ತೇವೆ? ಒತ್ತಡದ ಗುಂಪು ಅಂತ ಹೇಳ್ತೇವೆ. ಒಂದು ಹಿತಾಸಕ್ತಿಯನ್ನು ರಕ್ಷಿಸಿ ಬೆಳೆಸಿ ಬೆಳೆಸುವುದಕ್ಕೋಸ್ಕರ ಜೊತೆಗೂಡುವ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಕ್ಕೆ ಏನು ಹೇಳ್ತೇವೆ? ಒತ್ತಡ ಗುಂಪು ಅಂತ ಕರೀತೇವೆ. ಇದು ರಾಜಕೀಯ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಅಥವಾ ಪ್ರಾದೇಶಿಕ ಮಟ್ಟದಲ್ಲಿ ಆದರೂ ಇರ್ಬೋದು. ಈಗ ಒಂದು ರಾಜಕೀಯ ಪಕ್ಷ ಅಂತ ಬಂದಾಗ ಅದು ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು ಅಥವಾ ಪ್ರಾದೇಶಿಕ ಮಟ್ಟದಲ್ಲಿ ಕೂಡ ಇರ್ಬೋದು. ವಿಶಾಲವಾದ ರಾಷ್ಟ್ರೀಯ ಅಥವಾ ವರ್ಗೀಯ ಹಿತಾಸಕ್ತಿ ಪ್ರತಿನಿಧಿಸಲು ನಿರ್ದಿಷ್ಟ ಕಾರ್ಯನೀತಿ, ಕಾರ್ಯಯೋಜನೆ ಮತ್ತು ಸಾಮಾನ್ಯವಾದ ರಾಜಕೀಯ ಭಾವನೆಯನ್ನು ಹೊಂದಿರುತ್ತದೆ. ಆದರೆ ಒತ್ತಡ ಆದರೆ ಒತ್ತಡ ಗುಂಪುಗಳು ಒತ್ತಡ ಗುಂಪುಗಳು ಇದಕ್ಕೆ ಪ್ರತಿಯಾಗಿ ಸೀಮಿತವಾದ ನಿರ್ದಿಷ್ಟ ಆಸಕ್ತಿಗಳನ್ನು ಹೊಂದಿದ್ದು ಚುನಾವಣಾ ಕಣ ಕಣಕ್ಕಿಳಿಯದೆ ಸರಕಾರವನ್ನು ನೇರವಾಗಿ ನಿಯಂತ್ರಿಸದೆ ಸರಕಾರದ ಆಡಳಿತಾತ್ಮಕ ಶಾಸನೀಯ ಕಾರ್ಯಗಳ ಮೇಲೆ ಪ್ರಭಾವ ಬೀರುವುದರ ಮೂಲಕ ಅದರ ಮೇಲೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಒತ್ತಡಗಳನ್ನು ತಂದು ತನ್ನ ಆಸಕ್ತಿಯನ್ನು ಈಡೇರಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿರುತ್ತದೆ ಅಂತ ಹೇಳುವಂಥದ್ದು. ಇಲ್ಲಿ ಎಚ್ ಝಿ ಝೀಗ್ಲರ್ ಒತ್ತಡ ಗುಂಪು ಎನ್ ಎಂದರೆ ತನ್ನ ಸದಸ್ಯರನ್ನು ಔಪಚಾರಿಕವಾಗಿ ಸರಕಾರಿ ಹುದ್ದೆಯಲ್ಲಿಡಲು ಪ್ರಯತ್ನಿಸದೆ ಸರಕಾರದ ತೀರ್ಮಾನಗಳ ಮೇಲೆ ಪ್ರಭಾವ ಬೀರಲು ಪ್ರ ಪ್ರಯತ್ನಿಸುವ ಒಂದು ಸಂಘಟ ಸಂಘಟಿತ ಕೂಟ ಅಂತ ಹೇಳಿದ್ದಾರೆ. ಯಾರು? ಎಚ್ ಝೀಗ್ಲರ್ ಅವರ ಪ್ರಕಾರ ಒತ್ತಡ ಗುಂಪು ಅಂತ ಹೇಳಿದರೆ ತನ್ನ ಸದಸ್ಯರನ್ನು ಔಪಚಾರಿಕವಾಗಿ ಸರಕಾರಿ ಹುದ್ದೆಯಲ್ಲಿಡಲು ಪ್ರಯತ್ನಿಸದೆ ಸರಕಾರದ ತೀರ್ಮಾನಗಳ ಮೇಲೆ ಪ್ರಭಾವ ಬೀರಲು ಯತ್ನಿಸುವ ಸಂಘಟಿತ ಕೂಟ ಅಂತ ಕರೆದಿದ್ದಾರೆ. ಇನ್ನು ಮೈರನ್ ವೀರ್ ಮೈರಾನ್ ವೀನರ್ ಪ್ರಕಾರ ತಮ್ಮ ಹಿತಾಸಕ್ತಿ ಸಾಧನೆಯಾಗುವಂತಹ ತಮ್ಮ ಹಿತಾಸಕ್ತಿ ಸಾಧನೆಯಾಗುವಂತಹ ಸರಕಾರದ ನೀತಿ ಮತ್ತು ಆಡಳಿತವನ್ನು ಅಳವಡಿಸಿಕೊಳ್ಳಲು ಸಹಾಯಕವಾಗುವ ಆಡಳಿತ ಸೇವಾ ಸಿಬ್ಬಂದಿಯನ್ನು ನೇಮಿಸುವಂತೆ ಇಲ್ಲವೇ ನಾಮನಿರ್ದೇಶನ ಮಾಡುವಂತೆ ಸರಕಾರ ಹೊರಗಿದ್ದು ಪ್ರೇರೇಪಿಸುವಂತಹ ಯಾವುದೇ ಸ್ವಯಂ ಸೇವಾ ಸಂಸ್ಥೆಯೇ ಒತ್ತಡ ಗುಂಪು ಅಥವಾ ಹಿತಾಸಕ್ತಿ ಗುಂಪು ಅಂತ ಹೇಳುವಂಥದ್ದು. ಇವಿಷ್ಟು ನಾವು ಒತ್ತಡ ಗುಂಪಿನ ಅರ್ಥ ಮತ್ತು ಒತ್ತಡ ಗುಂಪಿನ ವ್ಯಾಖ್ಯೆಗಳನ್ನು ನೋಡಿಕೊಂಡೆವು. ಇನ್ನು ನಮಗೆ ಇದರಲ್ಲಿ ಬೇಕಾಗಿರುವಂಥದ್ದು ಒತ್ತಡ ಗುಂಪುಗಳ ಲಕ್ಷಣಗಳು. ಒತ್ತಡ ಗುಂಪುಗಳ ಲಕ್ಷಣ ಬೇಕು, ಹಾಗೆ ಭಾರತದಲ್ಲಿರುವಂತಹ ಬಹುಮುಖ್ಯವಾದ ಒತ್ತಡ ಗುಂಪುಗಳು ಯಾವುದು, ವಿಧಗಳು ಕೂಡ ನಮಗೆ ಬೇಕಾಗ್ತದೆ. ಇದರಲ್ಲಿ ಮೊದಲನೇದಾಗಿ ನಾವು ಲಕ್ಷಣವನ್ನು ತಿಳ್ಕೊಳ್ಳುವ. ಒಟ್ಟು ನಾಲ್ಕು ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಒತ್ತಡ ಗುಂಪಿನ ಲಕ್ಷಣವನ್ನು ನಾವು ನೋಡ್ತಾ ಹೋದರೆ ನಾಲ್ಕು ಲಕ್ಷಣಗಳನ್ನು ಅದರಲ್ಲಿ ಕಾಣ್ಬೋದು. ಯಾವ ವಿಚಾರವನ್ನು ಹೇಳಿದ್ದಾರೆ ಒಂದು ಸ್ವಲ್ಪ ಅದರ ಬಗ್ಗೆ ತಿಳ್ಕೊಳ್ಳುವ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಅಷ್ಟೊಂದು ಸಂಖ್ಯೆಯಲ್ಲಿ ಇರದಂತಹ ಒತ್ತಡ ಗುಂಪು ಸ್ವಾತಂತ್ರ್ಯ ನಂತರದಲ್ಲಿ ಕ್ರಮೇಣ ನಿಧಾನಗತಿಯಲ್ಲಿ ಭಾರತದಲ್ಲಿ ಬೆಳೆಯತೊಡಗಿದವು. ಈ ಒತ್ತಡ ಗುಂಪು ಇದೆಯಲ್ಲ, ಮೊದಲು ಅಷ್ಟೇನು ಇರಲಿಲ್ಲ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಅಷ್ಟೊಂದು ಸಂಖ್ಯೆಯಲ್ಲಿ ಒತ್ತಡ ಗುಂಪು ಇರಲಿಲ್ಲ. ನಂತರ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಏನಾಯಿತು ಅಂತ ಹೇಳಿದರೆ ನಿಧಾನವಾದಲ್ಲಿ ಇದು ಬೆಳೀತಾ ಬೆಳೀತಾ ಹೋಗ್ಲಿಕ್ಕೆ ಆರಂಭವಾಯಿತು. ನಂತರ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಕೂಡ, ಅದರಲ್ಲೂ ಅಮೇರಿಕದಲ್ಲಿ ಪ್ರಬಲವಾಗಿರುವಂತೆ ನಮ್ಮಲ್ಲಿ ಅದು ಪ್ರಭಾವ ಪ್ರಬಲವಾಗಿಲ್ಲ. ಆದರೆ ಅಮೇರಿಕದಲ್ಲಿ ನಾವು ನೋಡಿದರೆ ಈ ಒತ್ತಡ ಗುಂಪು ಅಂತ ಹೇಳಿರುವಂಥದ್ದು ಪ್ರಬಲವಾಗಿದೆ. ಇಂದು ನಮ್ಮಲ್ಲಿ ದೊಡ್ಡ ಸಂಖ್ಯೆಯ ಒತ್ತಡ ಗುಂಪುಗಳು ಅಸ್ತಿತ್ವದಲ್ಲಿವೆ. ಕಾರ್ಯಾಚರಣೆ ನಡೆಸುವ ಶೈಲಿ ಮತ್ತು ಅವುಗಳ ಲಕ್ಷಣಗಳು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗಿಂತ ಅದೊಂದು ಭಿನ್ನವಾಗಿದೆ ಅಂತ ಹೇಳ್ಬೋದು. ಅದು ರಾಷ್ಟ್ರ ರಾಜಕಾರಣದಲ್ಲಿ ಒಂದು ನಿರ್ದಿಷ್ಟ ಪಾತ್ರವನ್ನು ನಿರ್ವಹಿಸುತ್ತದೆ. ಒತ್ತಡ ಗುಂಪುಗಳ ಲಕ್ಷಣ ಅಂತ ಹೇಳಿದರೆ, ಒಂದು, ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ. ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ. ಎರಡು, ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆಯ ಲಕ್ಷಣ. ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆಯ ಲಕ್ಷಣ. ನೌಕರಶಾಹಿಯನ್ನು ಶೋಷಣೆ ಮಾಡುವುದು. ನೌಕರಶಾಹಿಯನ್ನು ಶೋಷಣೆ ಮಾಡುವುದು.
ಅರಾಜಕತೆಯನ್ನು ಅರಾಜಕತೆಯನ್ನು ಹೋಗ ಅರಾಜಕತೆಯನ್ನುಂಟು ಮಾಡಲು ಯತ್ನಿಸುವುದು, ಮುಷ್ಕರ, ಬಂದ್ಗಳನ್ನೆಲ್ಲ ಮಾಡುವಂಥದ್ದು. ಇದರಲ್ಲಿ ಪಕ್ಷಗಳ ಜೊತೆಗೆ ನಿಕಟ ಸಂಬಂಧವನ್ನು ಇಟ್ಟುಕೊಳ್ಳದಿದ್ದರೂ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ವೃದ್ಧಿಗೊಳಿಸುವುದು, ರಾಜಕೀಯ ಪಕ್ಷಗಳ ಗುಂಪುಗಳ ಬೆಂಬಲ ಪಡೆದುಕೊಳ್ಳುವಲ್ಲಿ ಕಾರ್ಯತಂತ್ರ ರೂಪಿಸಲು ಹಿಂಜರಿಯುವುದಿಲ್ಲ. ಭಾರತದ ಒತ್ತಡ ಗುಂಪುಗಳ ಲಕ್ಷಣಗಳನ್ನು ನೋಡ್ತಾ ಹೋಗುವ. ಮೊದಲಿಗೆ ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ. ಇದು ರಾಜಕೀಯ ಪಕ್ಷದಲ್ಲಿ ನೇರವಾಗಿ ಗುರುತಿಸಿಕೊಂಡಿಲ್ಲ. ಯಾವುದು? ಒತ್ತಡ ಗುಂಪು. ಮತ್ತೆ ಯಾವ ರೀತಿ ಗುರುತಿಸಿಕೊಂಡಿದೆ? ಭಾರತದ ಒತ್ತಡ ಗುಂಪುಗಳು ಯಾವುದೇ ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ. ಅವುಗಳಲ್ಲಿ ಬಹುತೇಕ ಗುಂಪುಗಳು ರಾಜಕೀಯ ಒಲವನ್ನು ಆಗಿಂದಾಗ್ಗೆ ಬದಲಾಯಿಸುತ್ತಿರುತ್ತದೆ. ಬಹು ಪಕ್ಷ ಪದ್ಧತಿಯೊಳಗೆ ಕಾರ್ಯನಿರ್ವಹಿಸಬೇಕಾಗಿರುವುದರಿಂದ ಅವು ತಮ್ಮ ಬದ್ಧತೆಯನ್ನು ಯಾವುದೇ ಪಕ್ಷದ ಜೊತೆ ಇರಿಸಿಕೊಂಡಿಲ್ಲ. ಎರಡನೇ ಪಾಯಿಂಟ್ನಲ್ಲಿ ಸಾಂಪ್ರದಾಯಿಕತೆಯ ಮತ್ತು ಆಧುನಿಕತೆಯ ಲಕ್ಷಣ. ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆಯ ಲಕ್ಷಣ. ಭಾರತದ ಒತ್ತಡ ಗುಂಪುಗಳಲ್ಲಿ ಸಾಂಪ್ರದಾಯಿಕತೆಯ ಮತ್ತು ಆಧುನಿಕತೆಯ ಲಕ್ಷಣಗಳೆರಡರನ್ನು ಗುರುತಿಸಬಹುದಾಗಿದೆ. ಪೂರ್ಣವಾಗಿ ಆಧುನಿಕ ರಾಜಕೀಯ ಮಾರ್ಗಗಳನ್ನಾಗಲಿ ಅಥವಾ ಕ್ರಮಗಳನ್ನಾಗಲಿ ಅನುಸರಿಸುತ್ತಿಲ್ಲ. ಜಾತಿ, ಭಾಷೆ, ಪ್ರಾಂತ್ಯ ಮುಂತಾದವುಗಳನ್ನು ಅವುಗಳು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಒಂದು ಕಡೆ ಘೋಷಿಸಿದರೆ ಮತ್ತೊಂದು ಕಡೆ ಆಧುನಿಕ ತಂತ್ರಗಳಾದ ರಾಜಕೀಯ ಪಕ್ಷಗಳಿಗೆ ಹಣ ಹಣವನ್ನು ಒದಗಿಸುವ, ಸರಕಾರದ ಶಾಸನೀಯ ಮತ್ತು ಕಾರ್ಯಾಂಗ ಇಲಾಖೆಗಳಲ್ಲಿ ತಮ್ಮ ಜನರನ್ನೇ ಸೇರಿಸುವುದು ಮತ್ತು ಅವುಗಳ ಸದಸ್ಯರ ಆಸಕ್ತಿಯನ್ನು ಹೆಚ್ಚಿಸಲು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನೌಕರಶಾಹಿಯನ್ನು ಪೋಷಣೆಯನ್ನು ಮಾಡುವುದು ಮೊದಲಾದ ಆಧುನಿಕ ತಂತ್ರಗಳನ್ನು ಬಳಸುತ್ತದೆ. ಮೂರನೆಯದಲ್ಲಿ ಭಾರತದಲ್ಲಿನ ಒತ್ತಡ ಗುಂಪುಗಳು ತಮ್ಮ ಹಿತ ಸಾಧಿಸಲು ಶಾಸಕರ ಮೇಲೆ ಪ್ರಭಾವ ಬೀರಲು ಮಾತ್ರ ತಮ್ಮ ಕಾರ್ಯತಂತ್ರವನ್ನು ಬಳಸದೆ ಸಂವಿಧಾನಾತ್ಮಕವಲ್ಲದ ಮಾರ್ಗಗಳನ್ನು ಬಳಸಿ ಅರಾಜಕತೆಯನ್ನುಂಟು ಮಾಡಲು ಯತ್ನಿಸುತ್ತದೆ. ಉದಾಹರಣೆಗೆ ಮುಷ್ಕರ, ಘೆರಾವು, ಬಂದ್ ಮುಂತಾದವುಗಳು. ಭಾರತದಲ್ಲಿನ ಒತ್ತಡ ಗುಂಪುಗಳು ತಮ್ಮ ಹಿತ ಸಾಧಿಸಲು ಶಾಸಕರ ಮೇಲೆ ಪ್ರಭಾವ ಬೀರಲು ಮಾತ್ರ ತಮ್ಮ ಕಾರ್ಯತಂತ್ರವನ್ನು ಬಳಸದೆ ಸಂವಿಧಾನಾತ್ಮಕವಲ್ಲದ ಮಾರ್ಗಗಳನ್ನು ಬಳಸಿ ಅರಾಜಕತೆಯನ್ನುಂಟು ಮಾಡಲು ಯತ್ನಿಸುತ್ತದೆ. ಉದಾಹರಣೆಗೆ ಅಲ್ಲಿ ಮುಷ್ಕರ, ಬಂದ್ಗಳೆಲ್ಲ ಬರುವಂಥದ್ದು. ನಂತರ ನಾಲ್ಕನೇ ನಾವು ಪಾಯಿಂಟ್ಸಲ್ಲಿ ನೋಡುವುದಾದರೆ ಇದರನ್ನೇ ನಾವು ಹೆಚ್ಚೆಚ್ಚು ಪಾಯಿಂಟ್ಸ್ ಆಗಿ ಬರ್ಕೊಳ್ತಾ ಹೋಗ್ಬೋದು. ಹೆಚ್ಚಿನ ಒತ್ತಡ ಗುಂಪುಗಳು ಯಾವ ರಾಜಕೀಯ ಪಕ್ಷದ ಜೊತೆಗೂ ನಿಕಟ ಸಂಬಂಧವಿಟ್ಟುಕೊಳ್ಳದಿದ್ದರೂ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ವೃದ್ಧಿಗೊಳ್ಳಲು ರಾಜಕೀಯ ಪಕ್ಷಗಳ ಮತ್ತು ಗುಂಪುಗಳ ಬೆಂಬಲ ಪಡೆದುಕೊಳ್ಳುವಲ್ಲಿ ರಾಜಕೀಯ ಪಕ್ಷಗಳ ಮತ್ತು ಗುಂಪುಗಳ ಬೆಂಬಲ ಪಡೆದುಕೊಳ್ಳುವಲ್ಲಿ ಕಾರ್ಯತಂತ್ರ ರೂಪಿಸಲು ಹಿಂಜರಿಯುವುದಿಲ್ಲ.
ಹಾಗೆಯೇ ರಾಜಕೀಯ ಪಕ್ಷಗಳು ಮತ್ತು ಗುಂಪುಗಳು ತಮಗೆ ಅನುಕೂಲವಾಗುವಂತಹ ಪರಿಸ್ಥಿತಿಯಲ್ಲಿ ಇವುಗಳಿಂದ ಸ್ಥಾನ ದೊರಕಿಸಿಕೊಳ್ಳಲು ಅವಕಾಶವನ್ನು ನೀಡುತ್ತದೆ. ರಾಜಕೀಯ ಪಕ್ಷಗಳು ಮತ್ತು ಗುಂಪುಗಳು ತಮಗೆ ಅನುಕೂಲವಾಗುವಂತಹ ಪರಿಸ್ಥಿತಿಯಲ್ಲಿ ಅವುಗಳಿಂದ ಸ್ಥಾನ ದೊರಕಿಸಿಕೊಳ್ಳಲು ಅವಕಾಶವನ್ನು ನೀಡುತ್ತದೆ. ಇನ್ನು ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳು ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳು ವ್ಯವಹಾರಿ ಗುಂಪುಗಳು ಒಂದು ವ್ಯವಹಾರಿ ಗುಂಪುಗಳು, ಎರಡು ಕಾರ್ಮಿಕ ಸಂಘಗಳು ಎರಡು ಕಾರ್ಮಿಕ ಸಂಘಗಳು, ಮೂರು ರೈತಾಪಿ ಗುಂಪುಗಳು ಮೂರು ರೈತಾಪಿ ಗುಂಪುಗಳು, ನಾಲ್ಕು ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು, ಐದು ವಿದ್ಯಾರ್ಥಿಗಳ ಸಂಸ್ಥೆಗಳು ವಿದ್ಯಾರ್ಥಿಗಳ ಸಂಸ್ಥೆಗಳು. ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ವ್ಯವಹಾರಿ ಗುಂಪುಗಳು. ಭಾರತದಲ್ಲಿ ಅನೇಕ ಒತ್ತಡ ಗುಂಪುಗಳಿದ್ದು ಒತ್ತಡ ಗುಂಪುಗಳ ಸಂಖ್ಯೆ ಪ್ರಸ್ತುತದಲ್ಲಿ ಹೆಚ್ಚಾಗಿದ್ದರೂ ಅವು ಕೆಲವೊಂದು ಪ್ರಾಮುಖ್ಯತೆಗಳ ಪ್ರಮುಖವಾದವುಗಳಾಗಿರ್ತದೆ. ತಮ್ಮ ಹಿತ ಸಾಧನೆಯಲ್ಲಿ ಪರಿಣಾಮಕಾರಿ ಕಾರ್ಯಗಳನ್ನು ಕೂಡ ಕೈಗೊಳ್ಳುತ್ತದೆ. ಒಂದನೆಯದಾಗಿ ವ್ಯಾವಹಾರಿಕ ಗುಂಪುಗಳು. ವ್ಯಾವಹಾರಿಕ ಗುಂಪುಗಳು ಅಂತ ಹೇಳಿದರೆ ಹೇಗೆ? ಭಾರತವು ತನ್ನ ಸಂವಿಧಾನ ಪ್ರಸ್ತಾವನೆಯಲ್ಲಿ ಸಮಾಜವಾದಕ್ಕೆ ಬದ್ಧವಾಗಿರುವುದಾಗಿ ಘೋಷಿಸಿದ್ದರೂ ತನ್ನ ಆರ್ಥಿಕ ಜೀವನದಲ್ಲಿ ಖಾಸಗಿ ವ್ಯಾಪಾರ ವಹಿವಾಟುಗಳಿಗೆ ಕುಮ್ಮಕ್ಕು ನೀಡುತ್ತಲೇ ಬರುತ್ತಿದೆ. ಟಾಟಾ, ಬಿರ್ಲಾ, ಡಾಲ್ಮಿಯಾಗಳು, ಸಿಂಘಾನಿಗಳು, ದಾಫರ್ಗಳು ಮೊದಲಾದವರುಗಳಿಂದ ಖಾಸಗಿ ವ್ಯವಹಾರವು ನಿಯಂತ್ರಣಕ್ಕೊಳಪಟ್ಟಿದೆ. ಈ ಕೋಟ್ಯಾಧಿಪತಿಗಳ ಗುಂಪುಗಳು ಭಾರತೀಯ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿಗಳ ಸಂಯುಕ್ತ ಮಹಾಮಂಡಳಿ, ಅಖಿಲ ಭಾರತೀಯ ಉತ್ಪಾದಕರ ಸಂಘ, ವಾಣಿಜ್ಯದ ಸಂಯೋಜಿತ ಮಂಡಳಿಗಳು ಇವೇ ಮೊದಲಾದವುಗಳು ತಮ್ಮ ಸಂಘಗಳ ಮೂಲಕ ಸರಕಾರಗಳ ಆರ್ಥಿಕ ನೀತಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತದೆ. ಈ ವ್ಯವಹಾರಿ ಗುಂಪುಗಳು ರಾಜಕೀಯ ಪಕ್ಷಗಳಿಗೆ ಚುನಾವಣೆಯ ಸಮಯದಲ್ಲಿ ಹಣ ನೀಡುವುದಲ್ಲದೆ ರಾಜಕಾರಣಿಗಳ, ಮಂತ್ರಿಗಳ ಮತ್ತು ಶಾಸಕಾಂಗ ಹಾಗೂ ಅಧಿಕಾರಿಗಳ ಮೇಲೂ ಪ್ರಭಾವ ಬೀರಲು ಯಥೇಚ್ಛವಾಗಿ ಹಣವನ್ನು ನೀಡುತ್ತದೆ. ಮೈರನ್ ವೀನ್ರವರು ಹೇಳಿರುವಂತೆ ಈ ಗುಂಪುಗಳು ತಮ್ಮ ರಕ್ತ ಸಂಬಂಧಿಗಳ ಮೂಲಕ ಇಲ್ಲವೇ ಹಣಕಾಸಿನ ವಿಶೇಷ ಸಂಬಂಧದ ಮೂಲಕ ಆಡಳಿತಗಾರರೊಂದಿಗೆ ಉನ್ನತವಾದ ಪ್ರತ್ಯೇಕ ಸ್ನೇಹ ಸಂಬಂಧ ಬೆಳೆಸಿ ತಮ್ಮ ಹಿತಾಸಕ್ತಿಗಳನ್ನು ಸಾಧಿಸಿಕೊಳ್ಳುತ್ತಿದೆ. ಎರಡನೆಯ ಪಾಯಿಂಟ್ ನೋಡಿದರೆ ಕಾರ್ಮಿಕರ ಸಂಘಗಳು. ಭಾರತದಲ್ಲಿ ಕಾರ್ಮಿಕ ಸಂಘಗಳು ಒಂದು ಪ್ರಬಲವಾದ ಒತ್ತಡ ಗುಂಪುಗಳಾಗಿವೆ.
ಅನ್ಯ ದೇಶಗಳ ಕಾರ್ಮಿಕ ಸಂಘಗಳಂತೆ ನಮ್ಮ ಕಾರ್ಮಿಕ ಸಂಘಗಳು ಸಹ ತಮ್ಮ ನೌಕರರಿ ನೌಕರರುಗಳಿಗೆ ಉನ್ನತ ವೇತನ, ಕಡಿಮೆ ಕೆಲಸದ ಅವಧಿ, ಉತ್ತಮ ಜೀವನದ ಪರಿಸ್ಥಿತಿ, ಕೆಲಸದ ಭದ್ರತೆ, ಮುಪ್ಪಿನಲ್ಲಿ ಭದ್ರತೆ, ಕಾರ್ಯನಿರ್ವಹಣೆಯಲ್ಲಿ ಭಾಗವಹಿಸುವಿಕೆ ಇವೇ ಮೊದಲಾದವುಗಳನ್ನು ದೊರಕಿಸಿಕೊಡುವುದಾಗಿ ಕಾರ್ಮಿಕ ಸಂಘಗಳು ಹೆಚ್ಚಾಗಿ ಸರಕಾರದ ವಿರುದ್ಧವೇ ಹೋರಾಟ ಮಾಡುತ್ತದೆ. ಏಕೆಂದರೆ ಕಾರ್ಯನಿರ್ವಹಣಾ ಮಂಡಳಿಗಳು ಸರಕಾರ ನಿಯಂತ್ರಣದಲ್ಲಿರುವುದರಿಂದ ಇವುಗಳು ಸಾಮಾನ್ಯವಾಗಿ ರಾಜಕಾರಣಿಗಳ ಮತ್ತು ರಾಜಕೀಯ ಪಕ್ಷಗಳ ರಾಜಕೀಯ ಪಕ್ಷಗಳ ಹತೋಟಿಯಲ್ಲಿರ್ತದೆ. ಕೆಲವೊಮ್ಮೆ ಈ ಸಂಘಗಳೇನು ಮಾಡ್ತದೆ, ರಾಜಕೀಯ ಪಕ್ಷಗಳಿಗೆ ಮತ್ತು ರಾಜಕೀಯ ರಾಜಕೀಯ ರಾಜಕಾರಣಿಗಳಿಗೆ ಬೆಳೆಯಲು ವೇದಿಕೆಗಳನ್ನು. ಈ ಕಾರಣದಿಂದಾಗಿಯೇ ಭಾರತ ಸ ಕಾರ್ಮಿಕ ಸಂಘಗಳು ಒಂದಲ್ಲ ಒಂದು ರಾಜಕೀಯ ಪಕ್ಷದ ನಿಯಂತ್ರಣಕ್ಕೊಳಪಟ್ಟಿದೆ. ಅಖಿಲ ಭಾರತ ರಾಜಕೀಯ ಅಖಿಲ ಭಾರತ ರಾಷ್ಟ್ರೀಯ ವಾಣಿಜ್ಯ ಸಂಘ ಕಾಂಗ್ರೆಸ್ ಸುಪರ್ ಸುಪರ್ದನದಲ್ಲಿದೆ. ಅಖಿಲ ಭಾರತೀಯ ವಾಣಿಜ್ಯ ಸಂಘ ಭಾರತದ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದೊಂದಿಗೆ ತನ್ನ ಸಂಬಂಧವಿರಿಸಿಕೊಂಡಿದೆ. ಹಿಂದೂ ಮಜ್ದೂರ್ ಸಭೆಯ ಸಮಾಜವಾದಿಗಳ ಒಂದು ಸಭೆಯು ಸಮಾಜವಾದಿಗಳ ಸಖ್ಯದಲ್ಲಿದ್ದರೆ ಹಿಂದೂ ಮಜ್ದೂರ್ ಪರಿಷತ್ ಭಾರತೀಯ ಜನತಾ ಪಕ್ಷದ ಶಾಖೆಯಾಗಿದೆ. ಹೀಗೆ ಕಾರ್ಮಿಕ ಸಂಘಗಳು ಒಂದಲ್ಲ ಒಂದು ರಾಜಕೀಯ ಪಕ್ಷದ ಜೊತೆಗೆ ಸಂಬಂಧವನ್ನು ಇರಿಸಿಕೊಂಡು ತನ್ಮೂಲಕ ಅವುಗಳು ತಮ್ಮ ಕೆಲಸಗಾರರ ಹಿತಾಸಕ್ತಿಗಳು ಅವುಗಳಿಂದ ಸರ್ಕಾರದ ಮೇಲೆ ಒತ್ತಡ ತರುವುದು. ಆದರೆ ಅವುಗಳ ರಾಜಕೀಯ ಪಕ್ಷಗಳ ಜೊತೆಗಿನ ಒಂದು ಸಖ್ಯವೇ ಕಾರ್ಮಿಕ ಹಿತಾಸಕ್ತಿಗಳನ್ನು ರಸ್ ರಕ್ಷಿಸಲು ಹಲವಾರು ಬಾರಿ ವಿಫಲವೂ ಕೂಡ ಆಗಿದೆ. ಇನ್ನು ಮೂರನೆಯ ಚಳುವಳಿ ರೈತಾಪಿ ಚಳುವಳಿ. ರೈತಾಪಿ ಚಳುವಳಿ ಭಾರತದಲ್ಲಿ ರೈತರನ್ನು ಕಾಂಗ್ರೆಸ್ ಪಕ್ಷದಲ್ಲಿದ್ದುಕೊಂಡೇ ಸಂಘಟಿಸಿ ರೈತ ಚಳುವಳಿಗೆ ಚಾಲನೆಯನ್ನು ನೀಡಿ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಸೇರುತ್ತದೆ. ರಾಷ್ಟ್ರದ ಜನಸಂಖ್ಯೆಯ ಶೇಕಡ ಎಪ್ಪತ್ತರಷ್ಟು ಜನ ಕೃಷಿ ಆಧಾರಿತ ಜೀವನ ಸಾಗಿಸುತ್ತಿರುವುದರಿಂದ ಸಹಜವಾಗಿಯೇ ಕೃಷಿಕ ಸಂಘ ಸಂಸ್ಥೆಗಳು ರಾಜಕೀಯ ಪತ್ರಿ ಪ್ರಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಅಖಿಲ ಭಾರತೀಯ ಕಿಸಾನ್ ಸಭಾ, ಹಿಂದೂ ಕಿಸಾನ್ ಪಂಚಾಯತ್, ಯುನೈಟೆಡ್ ಕಿಸಾನ್ ಸಭೆ, ಕೆಲಸಗಾರರು ಮತ್ತು ರೈತರ ಪಕ್ಷ, ಅಖಿಲ ಭಾರತೀಯ ಕಿಸಾನ್ ಸಮ್ಮೇಳನ, ಕರ್ನಾಟಕ ರಾಜ್ಯ ರೈತ ಸಂಘ ಇವೇ ಮೊದಲಾದ ರೈತ ಸಂಘಟನೆಗಳು ಸರಕಾರದ ಮೇಲೆ ಒತ್ತಡ ಹೇರುವುದರ ಮೂಲಕ ಕೃಷಿಗೆ ಮತ್ತು ಭೂಮಿಗೆ ಸಂಬಂಧಿಸಿದ ರೀತಿ ನಿರೂಪಣೆಯಲ್ಲಿ ಸುಧಾರಣೆಯನ್ನು ತರಬಯಸುತ್ತಿದೆ. ಇವುಗಳು ಕಾರ್ಮಿಕ ಸಂಘಗಳಂತೆ ರಾಜಕೀಯ ಪಕ್ಷಗಳ ನಿಯಂತ್ರಣಕ್ಕೊಳಪಟ್ಟು ದುರ್ಬಲವಾಗಿ ರೈತರ ಹಿತಾಸಕ್ತಿಗಳಿಗೆ ಹೆಚ್ಚಿನ ಗಮನ ಹರಿಸದೆ ಅವುಗಳ ನಾಯಕರು ಒಂದು ಸ್ವಂತ ಹಿತಾಸಕ್ತಿಯ ಸಾಧನೆಯಲ್ಲಿ ತೊಡಗುವಂತಾಗಿದೆ. ರೈತ ಸಂಘಟನೆಯಲ್ಲಿ ಒಗ್ಗಟ್ಟಿಲ್ಲದಿರುವುದು ಅವುಗಳ ಸಂಘಟನಾ ದುರ್ಬಲತೆಗೆ ಕಾರಣವಾಗಿದೆ. ಭಾರತೀಯ ವಾಣಿಜ್ಯ ಹಾಗೂ ಕೈಗಾರಿಕಾ ಮಂಡಳಿಗಳ ಪ್ರಯುಕ್ತ ಮಹಾಮಂಡಳಿಯ ಮಾದರಿಯಲ್ಲಿಯೇ ರೈತ ಸಂಘಟನೆಗಳನ್ನು ಒಂದುಗೂಡಿಸಲು ಈಗ ಅಖಿಲ ಭಾರತ ಕಿಸಾನ್ ಸಭಾ ಪ್ರಯತ್ನಿಸುತ್ತಿದೆ. ಇದು ರೈತಾಪಿ ಗುಂಪುಗಳು. ಇನ್ನು ನಾಲ್ಕನೇ ಪಾಯಿಂಟ್ಸಲ್ಲಿ ನೋಡಿದರೆ ಧಾರ್ಮಿಕ, ಜಾತಿ ಮತ್ತಿತರ ಗುಂಪುಗಳು. ಧಾರ್ಮಿಕ, ಜಾತಿ ಮತ್ತಿತರ ಗುಂಪುಗಳು. ಇದು ಯಾವ ವಿಚಾರ ಬರ್ತದೆ? ಒಂದು ಧಾರ್ಮಿಕ ವಿಚಾರ ಇರ್ಬೋದು, ಜಾತಿ ವಿಚಾರ, ಈ ರೀತಿಯ ವಿಚಾರಗಳಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಜಾತಿಯ ಮತ್ತು ಧಾರ್ಮಿಕ ಆಧಾರದ ಮೇಲೆ ಕಾರ್ಯಾಚರಣೆ ನಡೆಸುವ ಗುಂಪುಗಳು ಇತ್ತೀಚೆಗೆ ಭಾರತದಲ್ಲಿ ಹೆಚ್ಚುತ್ತಿದೆ. ಆರ್ಯ ಸಮಾಜ, ಆಂಗ್ಲೋ ಇಂಡಿಯನ್ ಕ್ರಿಶ್ಚಿಯನ್ ಸಂಘ, ಜಮಾತ್ ಎ ಇಸ್ಲಾಮಿ, ವಿಶ್ವ ಹಿಂದೂ ಪರಿಷತ್ ಮುಂತಾದವುಗಳು ಮುಖ್ಯವಾಗಿ ಧಾರ್ಮಿಕ ಆಧಾರದ ಮೇಲೆ ರಚನೆಯಾಗಿರುವ ಸಂಘಟನೆಗಳು. ಹಾಗೆಯೇ ಜಾಟ್ ಜಾಟ್ ಸಭಾ, ಅಗ್ಗರ್ವಾಲ್ ಸಭಾ, ಗುಜ್ಜರವರ ಸಭಾ, ಪರಿಶಿಷ್ಟ ಜಾತಿಗಳ ಒಕ್ಕೂಟ, ವನ್ಯ ಕುಲಕ್ಷತ್ರಿಯ ಸಂಘ ಮುಂತಾದವುಗಳು ಜಾತಿಯ ಆಧಾರದ ಜಾತಿಯ ಆಧಾರದ ಒಂದು ರಚಿತವಾಗಿ ತಮ್ಮ ತಮ್ಮ ಜಾತಿಯವರಿಗೆ ಸರಕಾರದಿಂದ ಸೌಲಭ್ಯ ಮತ್ತು ನೌಕರಿಯನ್ನು ಮೀಸಲಾತಿ ಕೊಡಿಸಲು ಅದು ಹೋರಾಡುತ್ತಿದೆ. ಪರಿಶಿಷ್ಟ ಪರಿಶಿಷ್ಟ ಬುಡಕಟ್ಟುಗಳು ಅಂದರೆ ಆದಿವಾಸಿ ಜನರು ತಮ್ಮ ಬುಡಕಟ್ಟುಗಳ ಆಧಾರದ ಮೇಲೆ ರಾಜ್ಯಗಳ ರಚನೆ ಮಾಡಿಕೊಂಡಿದೆ ಮತ್ತು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಹೀಗೆ ಧರ್ಮ, ಜಾತಿ, ಆದಿವಾಸಿಗಳು ಭಾರತದ ರಾಜಕೀಯದಲ್ಲಿ ಆ ಗುಂಪಿನ ಮತದಾರರ ನಡವಳಿಕೆಯ ಮೇಲೆ ಗಣನೀಯ ಪ್ರಭಾವವನ್ನು ಕೂಡ ಬೀರ್ತದೆ. ಇನ್ನು ಐದನೇ ಪಾಯಿಂಟ್, ಕೊನೆಯ ಪಾಯಿಂಟ್, ವಿದ್ಯಾರ್ಥಿಗಳ ಸಂಸ್ಥೆಗಳು. ವಿದ್ಯಾರ್ಥಿಗಳ ಸಂಸ್ಥೆಗಳನ್ನು ನಾವು ನೋಡಿದರೆ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಪಂಜಾಬಿನಲ್ಲಿ ಲಾಲಾ ಲಜಪತ್ ರಾಯ್ ಅವರು ಮೊದಲ ಬಾರಿಗೆ ವಿದ್ಯಾರ್ಥಿ ಸಂಘಟನೆಯನ್ನು ಮಾಡ್ತಾರೆ. ಅದಾದ ನಂತರ ಅನೇಕ ವಿದ್ಯಾರ್ಥಿಗಳು ಸಂಘಟನೆಗಳು ಭಾರತದಲ್ಲಿ ಕಾರ್ಯನಿರತವಾಗಿರ್ತದೆ. ಕಾರ್ಮಿಕ ಸಂಘ ಮತ್ತು ರೈತ ಸಂಘಗಳ ಹಾಗೂ ವಿದ್ಯಾರ್ಥಿ ಸಂಘಗಳು ಸಹ ಒಂದಲ್ಲ ಒಂದು ರಾಜಕೀಯ ಪಕ್ಷದ ಆಶ್ರಯದಲ್ಲಿದೆ. ರಾಜಕೀಯ ಪಕ್ಷಗಳು ತಮ್ಮ ಹಿತಾಸಕ್ತಿಗಳು ಹಿತ ಸಾಧಿಸಲು ಇವುಗಳನ್ನು ಸಂದರ್ಭೋಚಿತವಾಗಿ ಬಳಸಿಕೊಳ್ತದೆ. ಕೆಲವೊಮ್ಮೆ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗಿಂತಲೂ ಸಂಘ ನಾಯಕರುಗಳ ತಮ್ಮ ಕ್ಷೇಮಾಭಿವೃದ್ಧಿಗೆ ಹೆಚ್ಚು ಗಮನ ನೀಡಿ ತಾವು ಮಾತ್ರ ಬೆಳೆಯುವ ಮಹದಾಸೆ ಹೊಂದಿರುತ್ತಾರೆ. National Student Union of India ಸಂಘಟನೆ ಕಾಂಗ್ರೆಸ್ ಪಕ್ಷದಿಂದ ಶೋಷಿಸಲ್ಪಟ್ಟರೆ ಅಖಿಲ ಭಾರತೀಯ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ರಾ ಭಾರತೀಯ ಜನತಾ ಯುವ ಮೋರ್ಚಾ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವಾಗಿದೆ.
All India Sikh All India Sikh Vidyarthi Parishad, Bharatiya Janata Yuva Morcha Bharatiya Janata ಪಕ್ಷಕ್ಕೆ ಬೆಂಬಲವಾಗಿವೆ. All India Sikh Student Federation ಅಕಾಲಿದಳದ ಜೊತೆಗೆ ಸಂಬಂಧವಿರಿಸಿಕೊಂಡಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಭಾರತೀಯ ವಿದ್ಯಾರ್ಥಿಗಳ ಸಂಘವು ಈ ಒಂದು ಸಹಕಾರ ಚಳುವಳಿಯಲ್ಲಿ ಮತ್ತು ಪ್ರಜಾ ಅವಿಧೇಯತೆಯನ್ನು ಚಳುವಳಿಯಲ್ಲಿ ಭಾಗವಹಿಸಿದಂತೆ. ಅಖಿಲ ಭಾರತೀಯ ವಿದ್ಯಾರ್ಥಿಗಳ ಫೆಡರೇಷನ್ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಒಂದು ಶಾಖೆಯಾಗಿ ಸೋವಿಯತ್ ಯೂನಿಯನ್ ಜರ್ಮನಿ ಮೇಲೆ ಆಕ್ರಮಣ ಮಾಡಿದ ನಂತರ ಬ್ರಿಟಿಷ್ ಸರ್ಕಾರದ ಯುದ್ಧ ಪ್ರಯತ್ನಗಳಿಗೆ ಬೆಂಬಲ ನೀಡಿದಂತೆ ಈಗಿನ ವಿದ್ಯಾರ್ಥಿ ಸಂಘಟನೆಗಳು ರಾಷ್ಟ್ರೀಯ ಹಿತಾಸಕ್ತಿಗಾಗಿಯೂ ಅಷ್ಟಾಗಿ ಹೋರಾಡುತ್ತಿಲ್ಲ. ಇವು ವಿದ್ಯಾರ್ಥಿಗಳ ಸಂಸ್ಥೆಗಳ ಬಗ್ಗೆ ಹೇಳುವಂಥದ್ದು. ಈಗ ಹೋರಾಟವನ್ನು ಮಾಡಲಿಕ್ಕೆ ಇರಬಹುದು ಅಥವಾ ಚಳುವಳಿಯ ಮಾಡುವ ವಿಷಯವಾಗಿ ಅವರು ಅಷ್ಟೊಂದು ಆಸಕ್ತಿಯನ್ನು ಹೊಂದಿಲ್ಲ. All Assam Student Union, us Assam Gana Sangram ಪರಿಷತ್ತುಗಳನ್ನು ಮಾತ್ರ ರಾಷ್ಟ್ರದ ರಾಜಕೀಯ ವೇಗದಲ್ಲಿ ಒಂದು ನಿರ್ದಿಷ್ಟ ಸಂಘಟನೆಯಾಗಿ ಅಸ್ಸಾಂ ಆಂದೋಲನಕ್ಕೆ ನಾಂದಿಯಾಗಿ ಅಂತಿಮವಾಗಿ ರಾಜ್ಯಾಧಿಕಾರ ಪಡೆಯುವಲ್ಲಿ ಯಶಸ್ವಿಯಾದರು. ಭಾರತದಲ್ಲಿ ಮೇಲೆ ಹೆಸರಿದ ಹೆಸರಿಸಿದ ವಿದ್ಯಾರ್ಥಿ ಸಂಘಟನೆಗಳಲ್ಲದೆ Student Federation of India Socialist Student ಸಂಘಟನೆ, ಜಮ್ಮತ್ ಎ ಟುಲ್ ಜನ್ಮತ್ ಎ ಟುಲ್ಬಾ ಬಹು ಜನ ವಿದ್ಯಾರ್ಥಿ ಸಂಘ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಆರ್ಥಿಕ ಮತ್ತು ವೃತ್ತಿಪರತೆಯ ರಕ್ಷಣೆ ಮುಂತಾದ ಹಿತ ಸಾಧನೆಯ ಹೆಸರಿನಲ್ಲಿದೆ. ಇದು ವಿದ್ಯಾರ್ಥಿಯ ಒಂದು ಸಂಸ್ಥೆಗಳಲ್ಲಿ ಬರ್ತದೆ. ಇನ್ನು ನಾವು ಇದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಇನ್ನು ತಿದ್ದುಪಡಿಯ ವಿಧಾನ, ಸಂವಿಧಾನದ ತಿದ್ದುಪಡಿಯ ವಿಧಾನ ಆಗಿದೆ. ಈಗ ನಾವು ಓದ್ಕೊಂಡಿರುವಂಥದ್ದು ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳು ಮತ್ತು ಒತ್ತಡ ಗುಂಪುಗಳ ವಿಧಗಳು, ಒತ್ತಡ ಗುಂಪುಗಳು ಮತ್ತು ವಿವಿಧ ಒತ್ತಡ ಗುಂಪುಗಳು ವಿಧಗಳು. ಐದು ಪಾಯಿಂಟ್ಸ್ ಇರುವಂಥದ್ದು. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತಾನೆ. ವ್ಯಾವಹಾರಿಕ ಗುಂಪುಗಳು, ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳು, ವ್ಯಾವಹಾರಿಕ ಗುಂಪುಗಳು, ವ್ಯಾವಹಾರಿಕ ಗುಂಪುಗಳು, ಕಾರ್ಮಿಕ ಸಂಘಗಳು, ಕಾರ್ಮಿಕ ಸಂಘಗಳು, ರೈತಾಪಿ ಗುಂಪುಗಳು, ರೈತಾಪಿ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತು ಮತ್ತಿತರ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತು ಮತ್ತಿತರ ಗುಂಪುಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು. ಇವಿಷ್ಟು ಒತ್ತಡ ಗುಂಪುಗಳಲ್ಲಿ ಬರುವಂತಹ ಅಧಿಕಾರ ಮತ್ತು ಕಾರ್ಯಗಳಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಚಾರಗಳೊಂದಿಗೆ ಘಟಕ ಇಪ್ಪತ್ತ ಮೂರಕ್ಕೆ ಬರುವ ಘಟಕ ಇಪ್ಪತ್ತ ಮೂರರಲ್ಲಿ ತಿದ್ದುಪಡಿ ವಿಧಾನಗಳಿರುವಂಥದ್ದು, ಆ ತಿದ್ದುಪಡಿಗಳನ್ನೆಲ್ಲ ಕಲಿತಾ ಹೋಗಬೇಕು. ಸ್ಕಿಪ್ ಮಾಡಬೇಡಿ, ಅದನ್ನೆಲ್ಲ ಸ್ಕಿಪ್ ಮಾಡಬೇಡಿ. ಅದೆಲ್ಲಕ್ಕೂ ಕೂಡ ತುಂಬಾ ಮುಖ್ಯವಾಗಿರುವಂತಹ, ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.